ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ಜ್ಯೋತಿ ಸರ್ಗೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಕೇಸ್ ಆಫ್ ಸಿನಿಮಾ ಆ ಥರ ಒಂದು ಐಡಿಯಾ ತೊಗೊಂಡೋಗಿ ಅವ್ರಿಗೆ ಸಂಭಾಷಣೆ ಬರಿಬಹುದಾ ಅಂತ ಕೇಳ್ ಕೇಳಕ್ಕೆ ಹೋದಾಗ ಒಂದು ಹೊಸ ತಂಡ ಅವ್ರ ಮೇಲೆ ಒಂದು ಭರವಸೆ ಇಟ್ಟು ಸೀತಾರಾಮ್ ಬೀನಾ ಕೇಸ್ ನಂಬರ್ ಇಟ್ಟಿ ನನ್ನ ಸಿನಿಮಾ ನೋಡಿ ಇದಕ್ಕೆ ಅದೆಷ್ಟು ವರ್ಷಗಳಾದರೂ ಬಹಳ ತಾಳ್ಮೆಯಿಂದ ಕಾದು ಅದಕ್ಕೊಂದು ಸಂಪೂರ್ಣ ಒಂದು ಸಂಪೂರ್ಣತೆ ಕೊಡುವಂತಹ ಕೆಲಸ ಮಾಡಿ ಅದಕ್ಕೆ ಬಹಳ ದೊಡ್ಡ ವಿಷಯ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಮತ್ತೆ ನಮ್ಮ ದೇವಿ ಸರ್ ಮತ್ತೆ ಸಾತ್ವಿಕ್ ನನಗೆ ಎರಡನೇ ಅವಕಾಶ ಇದು ಅವ್ರು ಹೇಳಿದ ನಿಜ ನಮ್ಮ ತಲೆಯಲ್ಲಿ ಇದ್ದಿದ್ದು ಬೇರೆ ಒಂದು ಬೇರೆ ಯೋಜನೆ ಇತ್ತು ಅದು ಮಾಡ್ತೀವಿ ಮುಂದಕ್ಕೆ ಆಗುತ್ತೆ ಕೇಸಫ್ ಕೊಂಡಣ್ಣ ಅಂತಲ್ಲಿ ಮಾಡ್ತೀವಿ ಆ ಕೆಲಸನ ಆದರೆ ಆ ಕೆಲಸ ಮಾಡೋದಕ್ಕೆ ಕೇಸೋ ಕೊಂಡೋಣ ಥರ ಒಂದು ಪ್ರಯತ್ನ ಮಾಡಬೇಕಿತ್ತು ಆ ಅವರು ಸರ್ ಇನ್ನೊಂದು ಕತೆ ಇದೆ ಅಂತ ತೊಗೊಂಬಂದರು ಈ ಥರ ಈ ಥರ ಇನ್ನೊಂದು ಕತೆ ಇದೆ ಕೇಳಿ ಅಂತ ಸೊ ಕತೆ ಕೇಳಿದಾಗ ನನಗೆ ಅದಕ್ಕಿಂತ ಚೆನ್ನಾಗಿದೆಯಲ್ಲ ಬಟ್ ಅದು ನನಗೆ ಇಷ್ಟ ಅಂತ ಹೇಳ್ತಾ ಇದ್ದೆ ಯಾಕಂದ್ರೆ ಅದ್ರ ಕಡೆ ಮನಸ್ಸಾಗೋಗ್ಬಿಟ್ಟಿತ್ತು ಇಲ್ಲ ಇದೊಂದ್ಸಲ ಕೇಳಿ ಸರ್ ಅಂದ್ರೆ ಈ ಕಥೆ ಮಾಡಿದ್ರೆ ಇಟ್ ವಾಸ್ ಎಕ್ಸ್ಟ್ರಾಡಿನ ಅಂದ್ರೆ ಅವ್ರು ತಗೊಂಡ್ಬಂದಂತ ಯೋಚನೆ ಆ ಸೀತಾರಾಮ್ ಮಾಡಿ ಆದ್ಮೇಲೆ ಇನ್ನೊಂದು ಹಂತ ಬೆಳಿಬೇಕು ಒಂದು ಬೆಳವಣಿಗೆ ಕಾಣಬೇಕು ಅದು ಕಥೆಯ ರೂಪದಲ್ಲಿ ಆಗಿರ್ಬೋದು ಕಥೆಯನ್ನ ಪ್ರೆಸೆಂಟ್ ಮಾಡೋ ರೂಪದಲ್ಲಿ ಆಗಿರ್ಬೋದು ಆ ಬೆಳವಣಿಗೆಯನ್ನ ಆ ಪ್ರೋಗ್ರೆಸ್ನ ಕಥೆ ಮುಖಾಂತರನೇ ತಂದಿದ್ರು ಅಂಡ್ ಅವಾಗ್ಲೇ ಹೇಳಿದ್ರು ಅಂತ ಕಾಣುತ್ತೆ ನಾನು ಜೋಗಿ ಸರ್ನ ಕೇಳ್ತೀವಿ ಡೈಲಾಗ್ ಬರೀತಾರೆ ಅಂತ ಅವಾಗಲೇ ಹೇಳಿದ್ರು ಸೊ ಅದು ಇನ್ನೂ ಇರೆಸಿಸ್ಟಬಲ್ ಆಗೋಯ್ತು ಅದು ನನಗೆ ಈ ಸಿನಿಮಾ ಮಾಡಲೇಬೇಕು ಅನ್ನೋ ಥರ ಆ್ಯಂಡ್ ಆಫ್ಕೋರ್ಸ್ ಈ ಸಿನಿಮಾ ಏಯ್ಟಿ ಟು ನೈಂಟಿ ಪರ್ಸೆಂಟ್ ನೈಟ್ ಶೂಟ್ ಆಗಿರೋದ್ರಿಂದ ನಮಗೆ ಈ ಒಂದು ನಾರ್ಮಲ್ ಸೈಕಲ್ ಮರ್ತೋಗಿತ್ತು ಸೊ ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ಒಳಗೆ ಕೆಲಸ ಮಾಡಿ ಗುಡ್ ಮಾರ್ನಿಂಗೇ ಇರ್ತಿರ್ಲಿಲ್ಲ ಗುಡ್ ಆಫ್ಟರ್ನೂನ್ ಗುಡ್ ಈವ್ನಿಂಗ್ ಅಷ್ಟೇ ಸೊ ಆ ಒಂದು ಜರ್ನಿ ಆ ಶ್ರಮದ ಜೊತೆಗೆ ಕೆಲಸದ ಬಗ್ಗೆ ಒಂದು ಭಾಳ ದೊಡ್ಡ ಸಮಾಧಾನ ತುಂಬ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಬರೆದಿರೋಂತಹ ಸೀನ್ಗಳಾಗಿರ್ಬೋದು ನಾವು ಆಕ್ಷನ್ ಸೀಕ್ವೆನ್ಸ್ ಈ ಆಕ್ಷನ್ ಎಮೋಷನ್ನು ಜೊತೆಗೆ ಥ್ರಿಲ್ಲರ್ ಸಸ್ಪೆನ್ಸ್ ಈ ಎಲ್ಲ ವಿಚಾರಗಳು ಒಟ್ಟಿಗೆ ಹೋಗ್ತಾ ಇತ್ತು ನಾವು ಶೂಟ್ ಮಾಡ್ಬೇಕಂದ್ರೆ ಸೊ ದಟ್ ಈಸ್ ಒನ್ ಆಫ್ ದ ಮೋಸ್ಟ್ ಇಂಟ್ರೆಸ್ಟಿಂಗ್ ಚಾಲೆಂಜಸ್ ಅಂದ್ರೆ ಈ ಒಬ್ಬ ನಟನ್ಗೆ ಒಬ್ಬ ಒಬ್ಬ ಕಲಾವಿದನಿಗೆ ಅದು ನಾನು ಮಾತ್ರ ಅಂತಲ್ಲ ನನ್ನ ಜೊತೆ ಪೆಟ್ರೋಲ್ ಪರ್ಸನ್ ಅವರಾಗಿರ್ಬೋದು ರಂಗಣರಾಗು ಅಣ್ಣ ಆಗಿರ್ಬೋದು ಬಹಳ ನಮ್ಮ ಇಲ್ಲೇ ಒಬ್ಬ ಹರ್ಷ ಇದಾರೆ ಸೊ ನಮ್ಗೆಲ್ಲರೂ ಅದೊಂದು ಸೈಮಲ್ಟೇನಿಯಸ್ ಜರ್ನಿ ಆಗಿತ್ತು ಆ್ಯಂಡ್ ದೇವಿ ಪ್ರಸಾದ್ ಅವ್ರಿಗಿರೋಂಥ ಕ್ಲಾರಿಟಿ ನನಗೆ ಬಹಳ ಇಷ್ಟ ಒಬ್ಬ ನಿರ್ದೇಶಕರಿಗೆ ಮತ್ತು ಒಬ್ಬ ಸಿನಿಮಾ ಪ್ರೇಮಿಗೆ ಇನ್ನೊಂದು ಒಳ್ಳೆಯ ಕಥೆ ಮಾಡಬೇಕು ಹೇಗಾದರೂ ಮಾಡಿ ಇದನ್ನು ನಾನು ಜನರಿಗೆ ನೀಟಾಗಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಅನ್ನೋ ಹಂಬಲ ಏನಿದೆ ಅದು ದೇವಿ ಹಾಗೂ ಸಾತ್ವಿ ಅವರಿಬ್ಬರಲ್ಲೂ ಆ ಹಠ ಬಹಳ ದೊಡ್ಡದು ಒಳ್ಳೆಯ ಹಠ ಅದು ಆಮೇಲೆ ನಮ್ಮ ಸಿನಿಮಾಟಗೋರ್ಸರ್ ಸರ್ ಆ್ಯಕ್ಚುಲಿ ಅವರು ಅವ್ರ ಮಾತು ಭಾಳ ಕಡಿಮೆ ಆದರೆ ಸ್ಪಾಟ್ ಅಲ್ಲಿ ಅವರು ಅವ್ರ ಕೆಲಸ ತುಂಬಾ ಮಾತಾಡ್ತಾ ಇತ್ತು ಅಂದ್ರೆ ನೈಟ್ ಎರಡು ಗಂಟೆ ಮೂರು ಗಂಟೆಯಲ್ಲಿ ಅವ್ರ ಪಾಪ ಹೇಳ್ಬೇಕೋ ಬೇಡವೋ ಹೇಳ್ಬೇಕೋ ಬೇಡವ್ ಕೆಲವು ಶಾಟ್ಗಳನ್ನ ಹೇಳ್ತಾ ಇದ್ರು ಸೊ ಇವೆಲ್ಲ ಒಂದೊಂದ್ಸಲ ಆ ಸೀರಿಯಸ್ನೆಸ್ ಅಲ್ಲೂ ಒಂದ್ಸಲ ನಗು ಬಂದ್ಬಿಡ್ತಾ ಇತ್ತು ಕೊರೆಯೋ ಚಳಿ ಬರೆ ನಾವು ಶೂಟಿಂಗ್ ಮಾಡಿದ್ರು ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ವಡೆ ಬಜ್ಜಿ ಎಲ್ಲ ರೆಡಿ ಆಗ್ತಾ ಇತ್ತು ಸೊ ಒಂದು ಗುಂಪು ಒಡೆ ಬಜ್ಜಿ ತಿಂತ ಇದ್ರೆ ಇನ್ನೊಂದು ಗುಂಪು ಶಾರ್ಟ್ ರೆಡಿ ಮಾಡ್ತಾ ಇತ್ತು ಸೊ ಒಂಥರ ಬಹಳ ಒಳ್ಳೆ ಅನುಭವ ನನಗಿದು ಆ ಒಬ್ಬ ನಟನಾಗಿ ನನಗೆ ಇನ್ನು ಹೊಸದು ಕಲಿತು ಕಲಿತ ಹಾಗಾಯ್ತು ಆಯ್ತು ನನಗೆ ಯಾಕೆ ಅಂತ ಹೇಳಿದ್ರೆ ಬಹುಶಃ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಏನಕ್ಕೆ ಈ ತರ ವ್ಯತ್ಯಾಸವಾಗಿ ಹೇಳ್ತಾರೆ ವ್ಯತ್ಯಾಸವಾಗಿ ಹೇಳ್ತಿದ್ದಾರೆ ಅಂತ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಅದೊಂದು ಸಣ್ಣ ಅಂಶ ನಾವು ನಮಗೋಸ್ಕರ ಇಟ್ಕೊಂಡಿದ್ದೀವಿ ಸಿನಿಮಾ ನೋಡಿ ಆದ್ಮೇಲೆನೆ ನಿಮ್ಗೆ ಅನುಭವ ಸಿಗ್ಲಿ ಅನ್ನೋ ಕಾರಣದಿಂದ ಆ ಅಷ್ಟೇ ಇನ್ನು ಗಗನ್ ಬಡೇರೇ ಸರ್ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಶಶಾಂಕ್ ಸರ್ ಇದ್ದಾರೆ ಚೆನ್ನಾಗ್ತಾರೆ ಹಾಗೆ ಎಲ್ಲ ಈ ಸಿನಿಮಾ ಆಗ್ಬೇಕಾದ್ರೆ ಮದುವೆ ಆದವರು ಇವರು ಇನ್ನೂ ಆಗಿಲ್ಲ ಅದಕ್ಕೆ ಗ್ರಿಪ್ ಇಲ್ಲ ಕ್ರಿಪ್ ಇಲ್ಲ ಅಂತ ಹೇಳ್ತಿದ್ದಾರೆ ಇವರು ಅದೊಂದು ಪ್ರಾಬ್ಲಮ್ ಆಗಿದ್ರು ಮಾಂಟಾಜ್ ಸಾಂಗ್ ಮಾಡಬೇಕಾದ್ರೆ ಖುಷಿಯವ್ರ ಜೊತೆ ಮಾಂಟಾಜ್ ಸಾಂಗ್ ಮಾಡಬೇಕು ಸೀತಾರಾಮುಲು ಅದೇ ಪ್ರಾಬ್ಲಮ್ ಆಯ್ತು ಬಿಡಿ ಮಾಂಟಾಜ್ ಮಾಡ್ಬೇಕಾದ್ರೆ ಸರ್ ಏನಾರು ರೊಮ್ಯಾನ್ಸ್ ಮಾಡಿ ಸರ್ ಏನು ಮಾಡೋಣ ಹೇಳಿ ಸರ್ ನೀವೊಂದು ನನಗೆ ಗೊತ್ತಿಲ್ಲ ಸರ್ ನನಗೆ ಹೆಂಗೆ ಹೇಳಬೇಕು ಗೊತ್ತಿಲ್ಲ ಸರ್ ಆ ಮಾಂಟಾಜ್ ಅಲ್ಲಿ ನಾನು ಖುಷಿಯವರು ಮತ್ತು ಕೊರಿಯೋಗ್ರಾಫರ್ ಯಾರಿದ್ದಾರೆ ನಮ್ಮ ವರುಣ್ ವರುಣ್ ವರುಣ ಸೊ ನಾವು ಸಿಚುವೇಶನ್ಗಳನ್ನ ಇಮ್ಯಾಜಿನ್ ಮಾಡಿಕೊಂಡು ಇದು ಓಕೆ ಅಂತ ಓಕೆ ಅಂತ ಕೇಳಿದ್ರೆ ಓಕೆ ಅಂತ ಹೇಳಕೋ ಗೊತ್ತಿಲ್ಲ ಇವ್ರಿಗೆ ಗ್ರಿಪ್ ಇಲ್ಲ ಬಹಳ ಸಂಕೋಚ ಸ್ವಭಾವ ತುಂಬಾ ಖುಷಿ ಖುಷಿಯಾಗಿ ಕೆಲಸ ಮಾಡಿದೀವಿ ಆಮೇಲೆ ನಮ್ಮ ವಿನೋದ್ ಮಾತು ತುಂಬಾ ದೊಡ್ಡ ಮಟ್ಟದಲ್ಲಿ ನಮಗೆ ಕಾಂಟ್ರಿಬ್ಯೂಟ್ ಮಾಡಿದರೆ ಆಕ್ಷನ್ ವಿಚಾರವಾಗಿ ಏನು ಅಂದ್ಕೊಂಡು ನಾವು ಆ ಸೀನ್ ಅವ್ರಿಗೆ ಹೇಳಿದ್ವು ಅದನ್ನ ಮೀರಿ ಒಂದು ಪ್ರಾಡಕ್ಟ್ ಸ್ಕ್ರೀನಲ್ಲಿ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಒಂದು ಒಟ್ಟಾರೆ ಭಾಳ ಒಳ್ಳೆಯ ಕೆಲಸ ಆಗಿದೆ ಹೌದು ಶುಕ್ರವಾರ ನಮ್ಮ ಜೊತೆ ಇನ್ನೂ ನಾಲ್ಕೈದು ಸಿನಿಮಾಗಳು ರಿಲೀಸ್ ಇದ್ದಾವೆ ಅದು ಏನು ಸಾಧಾರಣ ಸಿನಿಮಾಗಳೇನಲ್ಲ ಎಲ್ಲ ಒಂದೊಂದು ರೀತಿ ಬಹಳ ಒಳ್ಳೆಯ ಹಿನ್ನೆಲೆ ಅಂಥ ಸಿನಿಮಾಗಳು ಆದರೆ ಅದ್ರ ಜೊತೆಗೆ ನಮಗೆ ಬಹಳ ತುಂಬಾ ಅಗಾಧವಾದ ಕಾನ್ಫಿಡೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಸಿನಿಮಾಗಿರೋ ಕಂಟೆಂಟ್ ಮೇಲೆ ನನಗೆ ಭಾಳ ಕಾನ್ಫಿಡೆನ್ಸ್ ಇದೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿರೋ ಡೇಟ್ ಮೇಲೆ ನನಗೆ ಭಾಳ ಕಾನ್ಫಿಡೆನ್ಸ್ ಇದೆ ಆಮೇಲೆ ನಮ್ ಕೇಸ್ ಆಫ್ ಕೊಂಡಾಣ ಹಿಂದೆ ಸೀತಾರಾಮ್ ಬೀನೋ ಇದ್ದಿದ್ದು ಒಂದು ಒಂದು ಸಣ್ಣ ಭರವಸೆ ನನಗಿದೆ ಸೊ ಹಾಗಾಗಿ ಅದ್ರ ಜೊತೆ ಒಂದು ಒಳ್ಳೆ ಹೆಜ್ಜೆ ಮುಂದೆ ಇಡ್ತೀವಿ ಅನ್ನೋ ಒಂದು ಆಶಯದ ಜೊತೆಗೆ ನಿಮ್ಗೆಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ನಮಸ್ಕಾರ ಸರಿ ಸರ್ ಅದೇ ಕೇಳ್ತಿದ್ರು ಸೀತಾರಾಮ್ ಐವತ್ತನೇ ಸಿನಿಮಾ ಆಯ್ತು ಇದು ಎಷ್ಟದು ಆಗಿರ್ಬೋದು ಗೊತ್ತಿಲ್ಲ ಲೆಕ್ಕ ತಪ್ಪೋಗಿದೆ ಸರ್ ಐವತ್ತು ಥಿಯೇಟ್ರ್ ಮೇಲೆ ಆಗೋಗಿದೆ ಸರ್ ಐವತ್ತೈವತ್ತೇಳು ಐವತ್ತೆಂಟು ಆಗೋಗಿದೆ ಅದು ಏನಾಗಿದೆ ಅಂದರೆ ಕೋವಿಡ್ ಟೈಮಲ್ಲಿ ಎಲ್ಲ ಸಿನಿಮಾ ಮಾಡಿ ಮಾಡಿ ಇಟ್ಕೊಂಡು ರಿಲೀಸ್ ಮಾಡೋಕಾಗಿದ್ದೇನೆ ಯಾವ್ದು ಇಂದು ಯಾವ್ದು ಮುಂದೆ ಗೊತ್ತಾಗ್ತಿಲ್ಲ ಸರ್ ಅದಕ್ಕೆ ಅಷ್ಟೇ ಅದು ಲೆಕ್ಕ ಮಾಡೋದು ಬಿಟ್ಬಿಟ್ಟಿದ್ದೀನಿ ಪ್ಯಾರ್ಟಾಗಿ ಯಾಕೆ ಮೋಸ್ಟ್ಲಿ ಕೋವಿಡ್ ಚಿರನ್ಸ್ ಅಂತ ಕಾಣುತ್ತೆ ನೋಡ್ಬೇಕು ಇನ್ ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ ಸದ್ಯಕ್ಕೆ ಇದೊಂದು ಕೋನ್ಚುನೆನ್ಸ್ ಆಗುತ್ತೆ ಇನ್ನೊಂದು ಒಳ್ಳೆ ಕೋನ್ಚನೆನ್ಸ್ ಆಗಲಿ ಅಂತ ನಾನು ಕಾಯ್ತಿದೀನಿ ಸರ್ ಏನಾಗುತ್ತೆ ಒಂದು ಕಾಪ್ ರೋಲ್ ಅಂತ ಮಾಡಿದಾಗ ಕತೆ ಮಾತ್ರ ಬೇರೆ ಆಗಕ್ಕೆ ಸಾಧ್ಯ ಹೊರತು ಕಾಪ್ ಬೇರೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಸರ್ ಕಾಪ್ ಅಂದ್ರೆ ಯಾಕಂದ್ರೆ ಆ ಯೂನಿಫಾರ್ಮ್ ಬಗ್ಗೆ ಎಲ್ರಿಗೂ ಬಹಳ ವಿಶೇಷವಾದ ಗೌರವ ಇರಬೇಕು ಅದ್ರ ಬಗ್ಗೆ ಬಹಳ ದೊಡ್ಡ ಜವಾಬ್ದಾರಿ ಇರಬೇಕು ಸೊ ಮೊದಲನೇ ಸಲ ಅಂದರೆ ಅಂದ್ರೆ ಸಂಪೂರ್ಣವಾಗಿ ನನ್ನ ಯೂನಿಫಾರ್ಮ್ ಯೂಸ್ ಮಾಡಿದ್ದು ಸೀತಾರಾಮ್ ಬಿನೋಯ್ ಕೇಸ್ ನಂಬರ್ ಏಟೀನ್ ಸಿನಿಮಾದಲ್ಲಿ ಸೊ ಆ ಸಿನಿಮಾ ಕೆಲಸ ಮಾಡಬೇಕಾದ್ರೆ ನನಗೆ ಭಾಳ ಒಳ್ಳೆಯ ಅನುಭವ ಭಾಳ ಹೊಸ ಅನುಭವ ಅದು ಇನ್ನು ಯಾವುದೇ ಸಿನಿಮಾ ಮಾಡಿದ್ರು ನನ್ನ ಒಬ್ಬ ಕಲಾವಿದನಾಗೆ ನನ್ನ ಒಂದು ಸಣ್ಣ ಆಸೆ ಒಂದು ಏನಪ್ಪ ಅಂದರೆ ಸ್ವಾರ್ಥ ಏನಪ್ಪಾ ಅಂತ ಹೇಳಿದ್ರೆ ಪೊಲೀಸ್ ಅಂತ ಹೇಳಿದ್ರೆ ಏ ವಿಜಯರಾಮರ ಮಾಡ್ಬೇಕಾ ಪಾತ್ರ ಅನ್ನೋ ಥರ ಬರಬೇಕು ಅನ್ನೋ ಆಸೆ ನನಗೆ ಒಬ್ಬ ಕಲಾವಿದನಾಗಿ ಹಾಗಾಗಿ ಬೇರೆ ಬೇರೆ ಕಥೆಗಳ ಮುಖಾಂತರ ಒಬ್ಬ ಪೊಲೀಸ್ ಕಾಣಿಸ್ಕೊಂಡ್ರೆ ಯಾವ ಥರ ಬಿಹೇವ್ ಮಾಡ್ಬೋದು ಅವನ ದರ್ಜೆ ಏನು ಅವ ಯಾವ ಎಷ್ಟು ಮಟ್ಟಿನ ಜವಾಬ್ದಾರಿ ಆತನಿಗೆ ಇರುತ್ತೆ ಒಬ್ಬ ಆಫೀಸರಾಗಿ ಅನ್ನೋದೆಲ್ಲ ಬೇರೆ ಬೇರೆ ಕಥೆಗಳನ್ನ ಟ್ರೈ ಮಾಡಿದಾಗ ಒಬ್ಬ ಪೊಲೀಸ್ಗೆ ಏನು ಶಿಸ್ತು ಇರುತ್ತೆ ಒಬ್ಬ ಪೊಲೀಸ್ಗೆ ಏನು ಜವಾಬ್ದಾರಿ ಇರುತ್ತೆ ಆತನಿಗೆ ಏನು ಸೀರಿಯಸ್ನೆಸ್ ಇರುತ್ತೆ ಜೊತೆಗೆ ಪೊಲೀಸಲ್ಲೂ ಕೂಡ ಒಂದು ಹ್ಯೂಮರ್ ಇರುತ್ತೆ ಬಹಳ ಒಳ್ಳೆ ಹ್ಯೂಮರ್ ಇರುತ್ತೆ ಅಲ್ಲ ಅದನ್ನ ಅದನ್ನ ಕ್ರಾಕ್ ಮಾಡೋದಷ್ಟು ಸುಲಭ ಅಲ್ಲ ಯಾಕಂದ್ರೆ ಎಲ್ರಿಗೂ ಸಹಜವಾಗಿ ನಾವು ನೋಡುವಂತ ಹ್ಯೂಮರ್ ಆಗಿರೋದಿಲ್ಲ ಅದು ಸೊ ಅದನ್ನ ಸ್ಕ್ರೀನಲ್ಲಿ ತರಬೇಕು ಅನ್ನೋ ಆಸೆ ನನಗೆ ಹಾ ಬೇಜಾರ ನಮ್ಮ ಸಿನಿಮಾದಲ್ಲಿ ಭಾವನಾ ಮೇನನ್ ಅವರು ನಮ್ಮ ಸಿನಿಮಾ ಒಪ್ಕೊಂಡಿದ್ದು ನಮಗೆ ಬಹಳ ಹೆಮ್ಮೆ ವಿಚಾರ ಒಂದು ಯಾಕಂದ್ರೆ ಚೌಕ ಸಿನಿಮಾದಲ್ಲಿ ಭಾವನವ್ರ ಜೊತೆ ಕೆಲಸ ಮಾಡಿದ್ಮೇಲೆ ಇವರು ದೇವಿ ಪ್ರಸಾದ್ ಅವರು ಭಾವನಾ ಅವರ ಬಹಳ ದೊಡ್ಡ ಅಭಿಮಾನಿ ಭಾಳ ಭಾವನಾ ಅವರ ಕೆಲಸವನ್ನು ಭಾಳ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿ ಇಲ್ಲ ಈ ಕ್ಯಾರೆಕ್ಟರ್ ಭಾವನಾ ಮೇಡಮ್ ಕೈಲೇ ಮಾಡಿಸಬೇಕು ಅಂತ ಹೇಳಿದಾಗ ನಮ್ಗೆ ಎಲ್ರಿಗೂ ಬಹಳ ಖುಷಿ ಆಯ್ತು ಇನ್ನೊಂದು ಖುಷಿ ಏನಪ್ಪಾ ಅಂತ ಹೇಳಿದ್ರೆ ಭಾವನಾ ಅವರು ಇವ್ರನ್ನ ಬರ್ಮಾಡ್ಕೊಂಡು ಕಥೆ ಕೇಳಿದಾಗ ಇಮಿಡಿಯೇಟ್ ಆಗಿ ಓಕೆ ಅಂತ ಹೇಳಿದ್ದಾರೆ ನಿಮ್ಗೆ ಯಾವಾಗ ಡೇಟ್ ಬೇಕು ಹೇಳಿ ನಾನು ಕೊಡ್ತೀನಿ ಇನ್ಫ್ಯಾಕ್ಟ್ ಜಾನ್ವರಿ ಶೂಟಿಂಗ್ ಮಾಡಿದಾಗ ಅವ್ರಿಗೆ ಬಹಳ ಜೋರ್ ಜ್ವರ ಆ ಜ್ವರದಲ್ಲೂ ಬಂದು ಎರಡು ದಿನ ಶೂಟಿಂಗ್ ಪ್ರಯತ್ನ ಪ್ರಯತ್ನಪಟ್ಟು ಆಗದೇ ಮತ್ತೆ ಇಲ್ಲ ನಾನು ಶೂಟಿಂಗ್ ಮಾಡಿ ನಿಮಗೆ ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅಂತ ಹೇಳಿ ಹೇಳಿದ ಡೇಟಿಗೆ ನಾನು ಶೂಟಿಂಗ್ ಮಾಡಿ ಕಂಪ್ಲೀಟ್ ಮಾಡಿ ಭಾವನಾ ಭಾವ್ನಾ ಅವರಿಗೆ ಥ್ಯಾಂಕ್ ಯು ವೆರಿ ಮಚ್ ವೆರಿ ಪ್ರೌಡ್ ಟು ಹ್ಯಾವ್ ಭಾವನಾ ಭಾವನಾ ಮೇನ ಅವ್ರು ಗೋಲ್ಡ್ ಆ್ಯಂಡ್ ಖುಷಿಯವರು ದಿಯಾ ಮೂಲಕ ಭಾಳ ಒಳ್ಳೆ ಹೆಸರನ್ನು ಮಾಡಿದಂಥ ಖುಷಿಯವರು ಈ ಸಿನಿಮಾದಲ್ಲೂ ಕೂಡ ಅಷ್ಟೇ ಇಂಟೆನ್ಸ್ ಆದ ಒಂದು ಆದ ಒಂದು ಪಾತ್ರ ಇದೆ ಅದನ್ನು ಬಹಳ ಖುಷಿಯಾಗಿ ಒಪ್ಕೊಂಡು ನಿಮ್ಮ ಜೊತೆ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಸೊ ಇಟ್ಸ್ ಇಟ್ಸ್ ಅ ವೆರಿ ನೈಸ್ ಫೀಲಿಂಗ್ ಅದು ಈ ಇದೇ ಇದೇ ಫೀಲಿಂಗ್ ಕಂಟಿನ್ಯೂ ಆಗಲಿ ಇಪ್ಪತ್ತಾರನೇ ತಾರೀಕು ಅದ್ರ ಮುಂದಕ್ಕೂ ಕಂಟಿನ್ಯೂ ಆಗಲಿ ಅಂತ ನಾನು